ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್.
ತನಿಖೆಯಾಗಲಿ, ತನಿಖೆಯಾಗಲಿ.
ತನಿಖೆಯಾಗಲಿ, ತನಿಖೆಯಾಗಲಿ.
ಮರ್ಡರ್ ಕೇಸಸ್ ಅನ್ನು ತನಿಖೆಯಾಗಲಿ.
ಸಾವಿರಾರು ರೇಪ್ ತನಿಖೆಯಾಗಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ.
ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ.
ತಪ್ಪು
ಮಾಡಿರೋರು ಶಿಕ್ಷೆಯಾಗಲಿ.
ತನಿಖೆಯಾಗಲಿ, ತನಿಖೆಯಾಗಲಿ.
ತನಿಖೆಯಾಗಲಿ, ತನಿಖೆಯಾಗಲಿ.
ಧರ್ಮಸ್ಥಳ ಕೇಸಸ್ ಅನ್ನು ತನಿಖೆಯಾಗಲಿ.
ಧರ್ಮಸ್ಥಳ
ಬೇಕು.
ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗುತ್ತಿರುವ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ತನಿಖೆಯನ್ನು ಸರ್ಕಾರ ಕೂಡಲೇ ಎಸ್ಐಟಿಗೆ ವಹಿಸಬೇಕು. ತಪ್ಪೆಸಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು Social Democratic Party of India ಸಂಘಟನೆ ಆಗ್ರಹಿಸಿದೆ. ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಇಂದು ಪ್ರತಿಭಟನೆ ನಡೆಸಿದ ಅವರು, ಎಸ್ಡಿಪಿಐ ಕಾರ್ಯಕರ್ತರು ಧರ್ಮಸ್ಥಳದಲ್ಲಿ ಕಳೆದ 4 ದಶಕದಿಂದ ಹಲವಾರು ಅತ್ಯಾಚಾರ, ಕೊಲೆಗಳಾಗಿವೆ ಎಂದು ಅನಾಮಧೇಯ ವ್ಯಕ್ತಿಯೊಬ್ಬ ಸಾಕ್ಷಿ ಸಮೇತ ದೂರು ನೀಡಿದ್ದಾರೆ. ಹಾಗಿದ್ರೂ ಸರ್ಕಾರ ತನಿಖೆಗೆ ಹಿಂದೇಟು ಹಾಕ್ತಿದೆ. ಇದು ಅನುಮಾನಕ್ಕೀಡಾಗಿದೆ ಎಂದು ಆರೋಪಿಸಿದರು.
ಬೇಕು.
ನ್ಯಾಯ ಬೇಕು.
We want We want ಅಯ್ಯಯ್ಯೋ.
justice. justice. ಅನ್ಯಾಯ.
ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಎಸ್ಡಿಪಿಐ ಜಿಂದಾಬಾದ್.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೆ
ಗೇರಿಸಿ, ಗಲ್ಲಿಗೇರಿಸಿ.
ರೇಪಿಸ್ಟರನ್ನು ಗಲ್ಲಿಗೇರಿಸಿ.
ರೇಪಿಸ್ಟರನ್ನು ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಬಂಧಿಸಿ, ಬಂಧಿಸಿ.
ಧರ್ಮಸ್ಥಳದ ಆರೋಪಿಗಳನ್ನು ಬಂಧಿಸಿ.
ಧರ್ಮಸ್ಥಳದ ಆರೋಪಿಗಳನ್ನು ಬಂಧಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೂ ಹೋರಾಟ?
ತನಿಖೆಯಾಗಲಿ.
ತನಿಖೆಯಾಗಲಿ, ತನಿಖೆಯಾಗಲಿ.
ಅತ್ಯಾಚಾರಿಗಳ ತನಿಖೆಯಾಗಲಿ.
ಅತ್ಯಾಚಾರಿಗಳ ತನಿಖೆಯಾಗಲಿ.
ಶಿಕ್ಷೆಯಾಗಲಿ, ಶಿಕ್ಷೆ. ಅತ್ಯಾಚಾರಿಗಳ ಶಿಕ್ಷೆಯಾಗಲಿ.
ಅತ್ಯಾಚಾರಿಗಳ ಶಿಕ್ಷೆಯಾಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ.
ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ.
ಅಯ್ಯಯ್ಯೋ.
ಅನ್ಯಾಯ ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
We want.
ಹಿಂದೂ ಧರ್ಮದ ಪವಿತ್ರ ಜಾಗ ಅನ್ಸಿಕೊಂಡಿರುವಂತಹ ಧರ್ಮಸ್ಥಳ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬಂದೇ ಇರುವಂತಹ ಒಂದು ಜಾಗ ಆಗಿರುತ್ತದೆ. ಯಾಕಂತ ಹೇಳಿದರೆ, ಸೌಜನ್ಯ ಕೇಸ್ ಹಿಂದ್ಗಡೆ ಇರುವಂತಹ ಸಾವಿರಾರು ಹೆಣ್ಣು ಮಕ್ಕಳ ರೇಪ್ ಆ್ಯಂಡ್ ಮರ್ಡರ್ ಕೇಸಸ್ ಇವತ್ತು ಬೆಳಕಿಗೆ ಬರ್ತಾ ಇದೆ. ಆ ಒಂದು ಕೇಸಸನ್ನು ತನಿಖೆ ಮಾಡಲಿಕ್ಕೆ ಬೆಳ್ತಂಗಡಿಯ ಪೊಲೀಸರು ಅರ್ಹರಿಲ್ಲ ಅಂತ ಹೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ, ಅಲ್ಲಿ ಸಾವಿರಾರು ರೇಪ್ ಆ್ಯಂಡ್ ಮರ್ಡರ್ ಕೇಸಸ್ ನಡೆದ್ರೂ ಕೂಡ ಅಲ್ಲಿ ಅವರಿಗೆ ತಡಿಲಿಕ್ಕೆ ಸಾಧ್ಯವಾಗಿಲ್ಲ. ಕೆಲವೊಂದು ಪ್ರಕರಣಗಳಲ್ಲಿ ಸ್ವತಃ ಪೊಲೀಸರು ಕೂಡ ಸಾಥ್ ನೀಡಿದ್ದಾರೆ ಅಂತ ಹೇಳಿ ಆರೋಪಗಳಿವೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಈ ಎಲ್ಲ ಪ್ರಕರಣಗಳಿಗೆ ಒಂದು ತನಿಖೆ ಮಾಡಲಿಕ್ಕೆ ಹೈಕೋರ್ಟ್ನ ಜಡ್ಜ್ ನೇತೃತ್ವದಲ್ಲಿ ಒಂದು ಕಮಿಟಿ ರಚಿಸಿ SIT ಮಾಡಿ, ಆ SITಗೆ ಈ ಎಲ್ಲ ತನಿಖೆಗಳನ್ನು ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೊಡಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತಿದೆ. ಮತ್ತು ಅದೇ ರೀತಿ ಏನು ಧರ್ಮಸ್ಥಳದಲ್ಲಿ ಒಂದು ಕಾಣೆಯಾಗಿರುವಂತಹ ಪ್ರಕರಣಗಳು ಎಷ್ಟು ನಡೆದಿದ್ದಾವೆ ಅಂತ ಹೇಳಿ ಎಲ್ಲವೂ ಕೂಡ ಬೆಳಕಿಗೆ ಬರಲಿ. ಮತ್ತು ಯಾರ್ಯಾರು ಅಲ್ಲಿ ಕಾಣೆಯಾಗಿದ್ದಾರೆ, ಯಾರ್ಯಾರು ಅಲ್ಲಿ ಒಂದು ನಾಪತ್ತೆ ಆಗಿದ್ದಾರೆ, ಅವ್ರದ್ದೆಲ್ಲದೂ ಕೂಡ ಕೇಸಸ್ಗಳು ರಿಓಪನ್ ಆಗಿ ಅವರೆಲ್ಲ ಮನೆಯವರಿಗೆ ಕೂಡ ಈ ಎಲ್ಲ ಪ್ರಕರಣಗಳು ಅವರಿಗೆ ತಲುಪಿಸ್ಬೇಕು. ತಲುಪಿಸಿ ನೀವು ನಿಮ್ಮ ಒಂದು ಹೆಣ್ಣು ಮಗು ಎಲ್ಲಿಂದ ಕಾಣೆ ಆಗಿದೆ ಏನಂತ ಮರು ತನಿಖೆ ಆಗಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತೆ. ಮತ್ತು ಏನು ದನಿಗಳು ಅಂತ ಹೇಳಿ ಸಮೀರ್ ಅವರು ಒಂದು ವಿಡಿಯೋ ಮೂಲಕ ಒಂದು ಯೂಟ್ಯೂಬಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದರಲ್ಲಿ ದಣಿಗಳು ಅಂತ ಹೇಳಿ ಅವರು ಮೆನ್ಷನ್ ಮಾಡಿದ್ದಾರೆ. ದಣಿಗಳಿರಲಿ ಯಾರಿರಲಿ, ರೇಪಿಸ್ಟ್ ಅವನು ಕಚ್ಚಡ ನನ್ನ ಮಗ ಅವನು, ಅವನಿಗೆ ಶಿಕ್ಷೆ ಆಗಲೇಬೇಕು. ಯಾವನೇ ಇರಲಿ ಅವನು, ಅವನಿಗೆ ಶಿಕ್ಷೆ ಆಗಬೇಕು. ಸಾವಿರಾರು ಹೆಣ್ಮಕ್ಳು ಏನು ರೇಪ್ ಆ್ಯಂಡ್ ಮರ್ಡರ್ ಆಗಿದೆ, ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತದೆ. ಮತ್ತು ರಾಜ್ಯ ಸರ್ಕಾರ ಕೂಡಲೇ SIT ರಚಿಸಿ ಅದನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಆಕ್ರೋಶಭರಿತವಾಗಿ ಆಗ್ರಹಿಸುತ್ತೇವೆ. ನನ್ನ ಹೆಸರು ಇಮ್ರಾನ್, SDPI general secretary, Shivamogga.